ನಾನು ಯಾವತ್ತೂ ಇಷ್ಟೊಂದು ಟೈಮ್ ಕೊಟ್ಟು ಕ್ರಾಫ್ಟ್ನ ಮಾಡಿರಲಿಲ್ಲ. From two days rose preservation ಮಾಡಿದೆ. ಲವ್ ಗಾರ್ಡಿಯನ್ ಪಲ್ಸ್ ಪೂರ್ತಿ ಹನ್ನೆರಡು ಅವರ್ ಮೇಲಾಗಿರುವಂಥ ಒಂದು ವರ್ಕ್. ಹಾಟ್ ವೀಲ್ ತೊಗೊಂಡಿದ್ದೀನಿ. ಚಿಕ್ಕ ವಯಸ್ಸಿನ ಕನಸಾಗಿರುತ್ತೆ. ಕೆಮ್ಮು ಬಂದು ಕಣ್ಣಲ್ಲೆಲ್ಲ ನೀರು ಬಂತು. ಟೈಮ್ ಬಂದು ಕ್ಲಾಕ್ ಆಯಿತು. ಸೊ ಆಗಲೇ
ಏ, ಅದೇನಾತ ಗೊಂಬೆ?
ಅಣ್ಣ, ನಿಮ್ದ್ರಲ್ಲಿ ಯಾಕೆ ಅಷ್ಟು ಬ್ರೈಟ್ ಬರ್ತೈತೆ, ನನ್ನಲ್ಲಿ ಯಾಕೆ ಕಮ್ಮಿ ಬರುತ್ತೆ? ಸೆಲ್ಫಿ ಅಪ್ಪ ತೆಗೋತಾರದ. ಓ ಮೈ ಗಾಡ್, ಫ್ರೇಮ್ ಇದು, ಫ್ರೇಮ್ ಅಂದ್ರೆ.
ಎಲ್ಲ ಗಡ್ಡೆ ಮಾಡ.
Happy birthday.
ಸಖತ್ತಾಗೈತೆ.
ನಾನು ಯಾವತ್ತೂ ಇಷ್ಟೊಂದು ಟೈಮ್ ಕೊಟ್ಟು ಕ್ರಾಫ್ಟ್ನ ಮಾಡಿರಲಿಲ್ಲ. From two days. Hello, welcome back to my YouTube channel. So ಎಲ್ಲ ಮೆಸ್ಸಿ ಆಗಿದೆ, ಕ್ಲೀನ್ ಮಾಡೋಕ್ಕೆ ಟೈಮ್ ಇಲ್ಲ because craft ನಡೀತಾ ಇದೆ. ಸೊ ಎಷ್ಟೊಂದೆಲ್ಲ ವರ್ಕ್ ಮಾಡಿ ನೋಡಿ, ಟೈಮ್ ನೋಡಿ, ಟೈಮ್ ಫ್ರಮ್ ಪಾಸ್ಟ್ ತ್ರೀ ಡೇಸಿಂದ ಮಾಡ್ತಾಯಿದ್ದೀನಿ. ಸೊ ನನಗೆ ಸ್ವಲ್ಪ ಕೋಲ್ಡ್ ಆಗಿ ಕಫ್ ಆಗಿ ಮಾತ್ರೆ ಕುಡಿದು ಕುಡಿದು ಪಿಂಪಲ್ ಕೂಡ ಆಗಿಬಿಟ್ಟಿದೆ. ಸೊ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಹ್ಞೂ. ಸೊ ನೋಡಿ, ಈಗ ಏನೇನೆಲ್ಲ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಸೊ ಒಂದು ನೋಡಿ, ಬೆಲ್ಟ್ ಇಟ್ಟಿದ್ದೀನಿ ಆ್ಯಂಡ್ ಒಂದು hand made key chain, Anjali Lepaksh. And ಅವನು ಕೊಟ್ಟಿದ್ದಂಥ ರೋಸ್ನ ಕ್ಲೀನಾಗಿ ಒಣಗಿಸಿ ರೋಸ್ ಪ್ರಿಸರ್ವೇಷನ್ ಮಾಡಿದ್ದೀನಿ. ಸೊ ಇಲ್ಲಿ ಹ್ಯಾಪಿ ಬರ್ಡೇ ಸ್ಟಿಕ್ಕರ್ ಅಂಟಿಸ್ಬೇಕು ಅಥವಾ ಫೋಟೋ ಇನ್ ಮಿಡಲಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅವನು ಹುಟ್ಟಿದ ದಿನಾಂಕ. ಸೊ ನನ್ನ ಹುಡುಗನಿಗೆ ನೋ ಸ್ಟ್ರಿಪ್ಸ್ ಯಾವಾಗಲೂ ವೈಟ್ ಹೆಡ್ಸ್ ತೆಗಿ ತೆಗಿ ಅಂತ ಇರ್ತಾನೆ. ಸೊ ಥಾಟ್ಫುಲ್ ಆಗಿರಲಿ ಅಂತ ಇದನ್ನ ಇಟ್ಟಿದ್ದೀನಿ. ತ್ರೀ ಡಿಫ್ರೆಂಟ್ ಬ್ರ್ಯಾಂಡದು, ತ್ರೀ ಡಿಫ್ರೆಂಟ್ ಫ್ಲೇವರಲ್ಲಿ. ನೆಕ್ಸ್ಟು ಲವ್ ಗಾರ್ಡಿಯನ್ ಪಲ್ಸ್. ಎಲ್ಲ ಹುಡುಗಿರು ಕೊಡುವಾಗ ಇನ್ಸ್ಟಾಗ್ರಾಮಲ್ಲಿ ನೋಡಬೇಕಾದಾಗ ಪ್ರತಿ ಸರ್ತಿ ಕೇಳ್ತಾ ಇದ್ದ, ನೀನು ಯಾವಾಗ ಕೊಡ್ತೀಯ, ನೀನು ಯಾವಾಗ ಕೊಡ್ತೀಯ ಅಂತ. ಸೊ ನಾನು ಅಂದ್ಕೊಳ್ತಾ ಇದ್ದೆ, ಯಾವತ್ತೋ ಒಂದೊಂದು ದಿನ ಕೊಡೋದಕ್ಕಿಂತ ಒಂದು ಒಳ್ಳೆ ದಿನದಲ್ಲಿ ಕೊಡಬೇಕು ಗಾರ್ಡಿಯನ್ ಬೆಲ್ ಅಂತ. ಸೊ ಅವ್ನ ಬರ್ಡೇಗೆ ಕೊಡ್ತಾಯಿದ್ದೀನಿ. So guardian bell one design ಅದಾದರೆ ಅನದರ್ ಡಿಸೈನ್ ಇದು. ಸೊ ಯಾವ ಡಿಸೈನ್ ಚೆನ್ನಾಗಿದೆ ಅಂತ ನನಗೆ ಹೇಳಿ. ಸೊ ಅವ್ನು ಕೊಡಿತ ಪರ್ಫ್ಯೂಮ್ ಎರಡು ಫ್ಲೇವರಲ್ಲಿದೆ, ಎರಡು ಫ್ರೇಗ್ರೆನ್ಸಲ್ಲಿ. ಸೊ ಅದನ್ನು ಕೊಡ್ತಾಯಿದ್ದೀನಿ.
Next my hand made bouquet. ಇನ್ನೂ ಇದಕ್ಕೆ ಎಷ್ಟಾಗಬೇಕು ಅಂತ ಹೇಳಿದ್ರೆ ಒಂದು ಫೈವ್ ಸಿಕ್ಸ್ ರೋಸಸ್ ಆಗಬೇಕು. ಸೊ ಅದು ಮತ್ತೆ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಆ್ಯಂಡ್ ಇದು ಅವನು ಯಾವಾಗಲೂ ಹೇಳ್ತಾ ಇರ್ತಾನೆ, ಸ್ಕಿನ್ ಡ್ರೈ ಆಗ್ತದೆ ಡ್ರೈ ಆಗ್ತದೆ ಅಂತ. ಸೊ ಇದು ಬಾಡಿ ಲೋಷನ್ ಅವನಿಗೆ, ವ್ಯಾಸ್ಲಿನ್ ಕಂಪನಿದು. Next my hand made my one of favourite, ಕೈಯಾರೆ ಹಾಗೆ ಒಂದು ದಿನ ಪೂರ್ತಿ ಹನ್ನೆರಡು ಅವರ್ ಮೇಲಾಗಿರುವಂಥ ಒಂದು ವರ್ಕ್ ಇದು ಕ್ರಾಫ್ಟು. ಹ್ಯಾಪಿ ಬರ್ಡೇ ಅಂತ ಕೂಡ ಬರೆದಿದ್ದೀನಿ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಗಿದ್ದಂಥ ಒಂದು ಕ್ರಾಫ್ಟ್ ಇದು. ಕ್ಯೂಲಿಂಗ್ ಹಾರ್ಟ್ ಅಂತ ಏನೋ ಹೇಳ್ತಾರೆ. ಕಷ್ಟಪಟ್ಟಿದ್ದೀನಿ ತುಂಬ. ಇನ್ನೂ ಅದರದ್ದು ರಾ ಮೆಟೀರಿಯಲ್ಸ್ ಲೈಕ್ ಮಾಡಿಟ್ಟಿರೋದು ಇಷ್ಟು ಬಾಕಿ ಇದೆ, ಬೇರೆ ಏನಾದರೂ ಮಾಡಬೇಕು ಇದರಲ್ಲಿ. ಸೊ ಇದಕ್ಕೆ ಅಷ್ಟು ಖರ್ಚು ಮಾಡಿದ್ದೀನಿ. And next napkin. So ನ್ಯಾಪ್ಕಿನಲ್ಲಿ I made another craft for him. ಸ್ವಲ್ಪ ಫ್ಲಾಪ್ ಆಯಿತು, ಬಟ್ ಓಕೆ, ಪ್ರಯತ್ನ ಮಾಡಿದ್ದೀನಿ, ಫಸ್ಟ್ ಟೈಮ್ ಅಲ್ವಾ. ಸೊ ನೋಡಿ, you are my hero, happy birthday Lepaksh ಅನ್ನೋದನ್ನು ಶಾರ್ಟ್ ಫಾರ್ಮಾಗಿ ಎಲ್ ಅಂತ ಹಾಕಿ ಒಂದು ಹಾರ್ಟ್ ಹಾಕಿದ್ದೀನಿ. ಚೆನ್ನಾಗಿದೆಯಾ? ಸೊ ಇದು ಇದೊಂದು I hope you like it. Next birds ತೊಗೊಂಡಿದ್ದೀನಿ. ಯಾವಾಗಲೂ ಬರ್ಡ್ಸ್ ಬೇಕು ಬರ್ಡ್ಸ್ ಬೇಕು ಅಂತ ಹೇಳ್ತಾ ಇರ್ತಾನೆ. ಸೊ ಅವನಿಗೇನು ಯೂಸ್ಫುಲ್ ಇದೆ ಅದನ್ನು ಮಾತ್ರ ನಾನು ಇಲ್ಲಿ ತಂದಿರುವಂಥದ್ದು. ಆ್ಯಂಡ್ ಈ ಕಡೆ ಬಂತಂತ ಹೇಳಿದ್ರೆ ಒನ್ ಟೀ ಶರ್ಟ್. ನನ್ನ ಲೈಫಲ್ಲಿ ಯಾರಿಗೂ ಇಷ್ಟೆಲ್ಲ ಮಾಡಿಲ್ಲ ನಾನು. ಸೊ ಅವನು ನನಗೆ ತುಂಬ ಎಫರ್ಟ್ ಹಾಕ್ತಾನಲ್ಲ ಅಂತ ನಾನು ಈ ಸರ್ತಿ ಎಫರ್ಟ್ ಹಾಕೋಣ, ಅವನು ಕೊಡ್ಸೋಣ ಅಂತ ಎಲ್ಲ ಕೊಡಿಸ್ತಾ ಇದ್ದೀನಿ. ಎಲ್ಲ ಟೈಮ್ ನಾನು ಜಸ್ಟ್ ಜೀನ್ಸ್ ಮಾತ್ರ ಕೊಡು ಜೀನ್ಸ್ ಮತ್ತು ಇಲ್ಲ ಪ್ಯಾಂಟ್ ಶರ್ಟ್ ಮಾತ್ರ ಕೊಡಿಸ್ತಾ ಇದ್ದೆ. ಈ ಸರ್ತಿ pant shirt and T shirt ಎಲ್ಲ ತಂದಿದ್ದೀನಿ. ಆ್ಯಂಡ್ ಈ ಬಾಕ್ಸಲ್ಲಿ ಈ ಬಾಕ್ಸ್ ಒಳಗೆ ಏನಿಡ್ಬೋದು ಅಂತ ಗೆಸ್ ಮಾಡಿ ಎಂಡಲ್ಲಿ ಹಾಕಿರ್ತೀನಿ. ಆ್ಯಂಡ್ ಯಾವಾಗಲೂ ಕೋಮ್ನ ಸರ್ಚ್ ಮಾಡ್ತಾನೆ ಇರ್ತಾನೆ, ಎಲ್ಲಿದೆ ಎಲ್ಲಿದೆ ಬಾಚಣಿಗೆ ಎಲ್ಲಿದೆ ಅಂತ. ಸೊ ಅದಕ್ಕೋಸ್ಕರ ಬಾಚಣಿಗೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ, ಬ್ಯೂಟಿಫುಲ್ ಆಗಿದೆ, ನಂಗಂತೂ ತುಂಬ ಇಷ್ಟ ಆಯಿತು. ಬಾಯ್ಸ್ನ ಅತಿ ಫೇವ್ರೇಟ್ ಅಂತ ಹೇಳಿದ್ರೆ ನನ್ನ ಹುಡುಗಂಗೆ ಫೇವ್ರೇಟ್ ಇಲ್ವ ನನಗಂತೂ ಗೊತ್ತಿಲ್ಲ. ಸೊ ಸ್ಟಿಲ್ ಬಾಯ್ಸ್ಗೆ ಹಾಟ್ ವೀಲ್ ಅಂದರೆ ತುಂಬ ಇಷ್ಟ ಇರುತ್ತೆ, ಅದಕ್ಕೆ ಹಾಟ್ ವೀಲ್ ತೊಗೊಂಡಿದ್ದೀನಿ. ಚಿಕ್ಕ ವಯಸ್ಸಿನ ಕನಸಾಗಿರುತ್ತೆ. ಸೊ ಹೇಗಿದೆ? ಕೆಮ್ಮು ಬಂದು ಕಣ್ಣಲ್ಲೆಲ್ಲ ನೀರು ಬಂತು.
ಸೊ ನಾನು ಈಗ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಟೈಮ್ ಲ್ಯಾಪ್ಸಲ್ಲಿ ಇಟ್ಕೊಂಡು ಎಲ್ಲ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಇಷ್ಟೊಂದೆಲ್ಲ ಗಿಫ್ಟ್ ಪ್ಯಾಕ್ ನಾನು ಮಾಡೇ ಇರಲಿಲ್ಲ ಇದುವರೆಗೂ. ಸೊ ಇದರಿಂದ ನಂಗೊಂದು ಐಡಿಯಾನೂ ಸಿಕ್ತು ಹೇಗೆಲ್ಲ ಪ್ಯಾಕ್ ಮಾಡೋದು ಅಂತೇಳಿ. ಸೊ ನೆಕ್ಸ್ಟು ರೋಸ್ ಮಾಡಿದ್ದೀನಿ ನೋಡಿ, bouquet for him. Real roses ಕೊಟ್ಟರೆ ಎರಡು ದಿನ ಇರುತ್ತೆ, ಮೂರನೇ ದಿನಕ್ಕೆ ಬಾಡಿ ಹೋಗುತ್ತೆ. ಸೊ ಈ ರೀತಿ ರೋಸ್ ಕೊಟ್ಟರೆ ಇದು ಲೈಫ್ ಲಾಂಗ್ ಎಷ್ಟು ದಿನ ಇಟ್ಕೊಳ್ತೀವಿ ಅಷ್ಟು ದಿನ ಇರುತ್ತೆ, ಏನು ಬಾಡು ಹೋಗೋದಿಲ್ಲ, ಏನೂ ಆಗೋದಿಲ್ಲ. ಅದಕ್ಕೆ ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಎಫರ್ಟ್ ಹಾಕಿದ್ದೀನಿ. ಸೊ ನಿಮಗೂ ಈ ಥರ ಏನಾದ್ರು ಬೊಕ್ಕೆ ಬೇಕು ಅಂತ ಹೇಳಿದ್ರೆ ನಂಬರ್ ಮೆನ್ಷನ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನಾನು ಆರ್ಡರ್ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ, ನೀವು ಕೂಡ ನಿಮ್ಮ ಲವ್ಡ್ ಒನ್ಸ್ಗೆ ಈ ರೀತಿ ಬೊಕ್ಕೆ ಮಾಡಿಕೊಡಿ. ಸೊ ಇದು ಬಂದು ಟೈಮ್ ಮೂರು ಗಂಟೆ ಆಗಿದೆ. ಇವತ್ತು ಶನಿವಾರ, ಸೊ ಲೆಕ್ಕಕ್ಕೆ ಭಾನುವಾರ ಮೂರು ಗಂಟೆ ಅಂತ ಅಂದ್ಕೊಳ್ಳಿ. ಸೊ ತರ್ಟಿಯತ್ತಿಂದ ತರ್ಟ್ ತರ್ಟಿ ಫಸ್ಟ್ವರೆಗೂ ಆಗಿದೆ. ಸೊ ಕಂಪ್ಲೀಟ್ ಮಾಡಿಬಿಡೋಣ ಇವತ್ತು ಅಂತ ಹೇಳ್ಬಿಟ್ಟು. ಸೊ ಮೇನ್ ಗಿಫ್ಟ್ ಇದರಲ್ಲಿದೆ, ಇದೆಲ್ಲ ನಾರ್ಮಲ್ ಗಿಫ್ಟ್ಗಳು, body lotions. So
Three four five, ಇದು six six seven eight nine ten eleven twelve thirteen. So thirteen thirteen ಆದಮೇಲೆ ಸೊ ಇದೊಂದಿದೆ ತರ್ಟೀನ್ ಆದಮೇಲೆ ಫೋರ್ಟೀನ್ ಬೊಕ್ಕೆ, ಫಿಫ್ಟೀನ್ ಇದೊಂದು ಪ್ಯಾಕ್ ಮಾಡಬೇಕು, ಸಿಕ್ಸ್ಟೀನ್ ಆ್ಯಂಡ್ ಇದೊಂದು ಪ್ಯಾಕ್ ಮಾಡಬೇಕು, ಸೆವೆಂಟೀನ್ ಆ್ಯಂಡ್ ಒಂದು ಫ್ರೇಮ್ ಏಯ್ಟೀನ್. ಇಷ್ಟೇ ನನ್ನ ಕೈಲಿ ಕೊಡೋಕ್ಕಾಗೋದು. ಸೊ ಫೈನಲಿ ಬೆಳಗ್ಗೆನೇ ಆಗೋಯ್ತು, ಐದುವರೆ ಆರು ಗಂಟೆ ಆಗ್ತಾ ಇದೆ. ಸೊ ಲಾಸ್ಟ್ ಫೈನಲ್ ಗಿಫ್ಟ್ನ ಇಡ್ತಾ ಇದ್ದೀನಿ.
ನನ್ನ ಒಂದು ಆಸೆ ಇದ್ದಿದ್ದು ಅವನ ಟ್ವೆಂಟಿ ಸಿಕ್ಸ್ ಇಯರ್ ಬರ್ತಡೇಗೆ ಟ್ವೆಂಟಿ ಸಿಕ್ಸ್ ಗಿಫ್ಟ್ ಕೊಡಬೇಕು ಅಂತ. ಸೊ ಇದು ಒಂದು ಹದಿನೆಂಟನೇ ಗಿಫ್ಟು, ಹುಟ್ಟುಹಬ್ಬದ ಶುಭಾಶಯಗಳು ಅಂತೇಳಿ ನಾನು ಇದನ್ನು ಭಾನುವಾರ ಮಾಡ್ತಾಯಿದ್ದೀನಿ. ಅವ್ನು ಬಂದಿದ್ದ, ಸೊ ಅವ್ನ ಮನೆಗೆ ಹೋದ, ನೀನು ಬಾ ಮತ್ತೆ ಅಂತೇಳ್ಬಿಟ್ಟು. ಸೊ ಹಾಗೆ ಅವನು ಹೋಗಿದ್ದ ತಕ್ಷಣವೇ ನಾನು ಈ ಕಾರ್ಡ್ನೆಲ್ಲ ಮಾಡಿ ಸೊ ಗ್ರೀಟಿಂಗ್ ಕಾರ್ಡನ್ನ ಮಾಡ್ತಾಯಿದ್ದೀನಿ ವಿಶಸ್ ಮಾಡೋದಕ್ಕೆ. ಫ್ರಮ್ my hand ರೈಟಿಂಗಿಂದನೇ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ನಾನು ನನ್ನ ಕೈಯಾರೆ ಏನೆಲ್ಲ ಮಾಡೋಕ್ಕಾಗುತ್ತೆ ಚೆನ್ನಾಗಿ ಅದನ್ನು ಮಾಡಿಕೊಟ್ಟಿದ್ದೀನಿ. ಸೊ ಹೇಗೆ ಬಂದಿದೆ ನೋಡಿ, ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆಯೇ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಈಗ ನಾನು ಇವನ್ನ ಬಾಗಿಲಾಕಿ ಕೂಡಾಕಿದ್ದೆ. ಸೊ ನಾನು ನಮ್ಮ ಅಣ್ಣ ಎಲ್ಲ ಫುಲ್ಲು ಪ್ರಿಪರೇಷನ್ ಮಾಡಿಕೊಂಡು ಸೆಲೆಬ್ರೇಷನಿಗೆ ಸೊ ಅವನ್ನ ಕರಿತಾ ಇದ್ದೀನಿ. ಪಾಪ ಇಷ್ಟೊತ್ತವರೆಗೂ ರೂಮಲ್ಲಿ ಕೂಡಾಕಿದ್ದೆ. ನೋಡೋಣ ನಮ್ಮ ಒಂದು ಡೆಕೋರೇಷನ್ ಅವನಿಗೆ ಯಾವ ರೀತಿ ಫೀಲ್ ಕೊಡುತ್ತೆ ಅಂತೇಳಿ. ಸೊ ಮನೇಲೇ ಸೆಲೆಬ್ರೇಷನ್ ಮಾಡೋರಿಗೆ ಖಂಡಿತ ಗೊತ್ತೇ ಇರುತ್ತೆ ಏನೋ ಮಾಡ್ತಾರೆ ಅಂತ. ಬಟ್ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಡೆಕೋರೇಷನ್ ಮಾಡ್ತಾರೆ ಅಂತ ಐಡಿಯಾ ಇರಲ್ಲ.
ಅಣ್ಣ, ನಿಮ್ದ್ರಲ್ಲಿ ಯಾಕೆ ಅಷ್ಟು ಬ್ರೈಟ್ ಬರ್ತೈತೆ, ನಮ್ದ್ರಲ್ಲಿ ಯಾಕೆ ಕಮ್ಮಿ ಬರ್ತೈತೆ?
ಬಟ್ ಕೇಕೆಲ್ಲ ತಂದಿರ್ತಾರೆ ಅಂತ ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಮನೇಲಿ ಸೆಲೆಬ್ರೇಷನ್ ಮಾಡೋದ್ರಿಂದ. ಸೊ ಬಟ್ ಇಷ್ಟು ಚೆನ್ನಾಗಾಗಿರುತ್ತೆ ಅಂತ ಅವನು ಅಂದ್ಕೊಂಡಿರಲಿಲ್ಲ. ಆಮೇಲೆ ಹೇಳ್ದ, ಸಖತ್ತಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ, ಥಾಟ್ಫುಲ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಆ ಗೊಂಬೆಗಳೆಲ್ಲ ಇಟ್ಟಿದ್ದು ನಮ್ಮ ಅಣ್ಣ ರಘು ಅಣ್ಣ. ಸೊ ಅವ್ರದ್ದು ಇದು ಪ್ಲ್ಯಾನು. ಆ್ಯಂಡ್ ಬ್ಯಾಕ್ ಸೈಡಲ್ಲೆಲ್ಲ ಬೋಸ್ನ ಅಂಟಿಸಿರೋದು ನಾನು. ಆ್ಯಂಡ್
ಬಾಬಾ ಬಾಬಾ
ಇವಾಗ ಅಂಗಿನ ಹಾಕಿಳ್ದೆ,
ಅಪ್ಪ ಹೋಗ್ ಅಂಗಿ.
ಸೆಲ್ಫಿ ಅಪ್ಪ ತೆಗೋತಾರದ. ಓ ಮೈ ಗಾಡ್.
ಅಂಗಿ ಹಾಕಳಪ್ಪ.
ಸೊ ಲೇಪು ಅವ್ರ ಅಪ್ಪನಿಗೆ ಫುಲ್ ಖುಷಿಯಾಗಿದೆ, ಅದಕ್ಕೆ ಸೆಲ್ಫಿ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ಅವ್ರಿಗೂ ತುಂಬ ಖುಷಿಯಾಗಿದೆ. ಅವ್ರ ಫೇಸಲ್ಲಿ ನಗು ನೋಡಿದ್ರೇ ಗೊತ್ತಾಗುತ್ತೆ ಮಕ್ಕಳ ಬರ್ಡೇ ಎಷ್ಟು ಚೆನ್ನಾಗಿ ಆಗಬೇಕಾದಾಗ ಅವ್ರಿಗೂ ಒಂದು ತುಂಬ ಖುಷಿ ಆಗುತ್ತೆ ಅಲ್ವಾ.
ಬಾಡಿ
Happy birthday to you, happy birthday, happy birthday, happy birthday to you.
ಅಡಿ Lepakshi.
Photo ತಗೋತಿ ಮೂರು ಜನ ಇಲ್ಲ ಹಚ್ಚುವಂತೆ
ಏ ಮುಖನೇ ಕಾಣಲ್ಲ, ಚೆನ್ನಾಗಿ ಕಾಣುತ್ತೆ, ಪರವಾಗಿಲ್ಲ.
ಕೈ ಇಟ್ಕೊಳ್ಳೋ ನೀನು,
Happy anniversary, happy birthday.
ನಾವು ಕರಿಯಕ್ಕಾಗ್ತಿಲ್ಲ.
ಅಲ್ಲಿ ಫೋಟೋ ತಗೊಂತಾನೆ. ತಾರ್ಸಂಗಿಲ್ಲಲ್ಲ
ಇಡ್ಕಳ.
Wow, ಎಷ್ಟು ಸಖತ್ತಾಗಿ ಬರ್ತೈತೆ.
ಮುಖ ನೋಡ್ರಿ ಒಂದ್ಸತಿ ಈ ಕಡೆ,
ಏಕೆತ್ರ ಕತ್ತ
ಹಿಂಗ್ ಹಿಡ್ಕಂದ್ರೆ
ಇಲ್ಲಿ ನೋಡ್ರಿ ಒಂದ್ಸತಿ.
ನಾ ಸ್ವಾತಿ ಅಕ್ಕ ಸಖತ್ತಾಗಿ ಬರ್ತವ್ರೆ.
ನೀನು.
ಇವ್ರು ಯಾರು ಕಾಣಿಸಲ್ಲ.
ಕೀರ್ತಿ ಅಣ್ಣ, ಕೀರ್ತಿ ಅಣ್ಣನೂ ಸೂಪರ್ ಬರ್ತಾ ಇದ್ದೀರಾ, ಸಖತ್ತಾಗಿ ಬರ್ತಾ
ಏಯ್ ನಾನು
ಒಳ್ಳೆ ಕಳ್ ನೋಡ್ದಂಗ ನೋಡ್ಬೇಡ, ಒಂದ್ ಕಡೆಗೆ ನೋಡ್ ಸುರಾಜ್.
ಇದ್ದೀರಾ.
ಈಗ ಆನ್ ಮಾಡಿ
ಏಯ್ ಕರೆಕ್ಟ್ ಸ್ಟೇಟ್.
ಕರೆಕ್ಟ್ ನಿಂತ್ಕೊಳ್ರಿ ಈಗ.
ಯಾವ್ದು? ಓಕೆ,
ಬಾ.
ಏ ಅವನು ತೆಗಿ ಫೋಟೋ ತೆಗಿತಿಲ್ಲ ಅಂತ ನಾನು.
ಕ್ಯಾಪ್ಚರ್ ಮಾಡಿ. ಅದು ಫೋಟೋ ಚೆನ್ನಾಗಿ ಬರುತ್ತೆ, ಇದ್ರ ಫೋಟೋ ಚೆನ್ನಾಗಿ ಬರಲ್ಲ.
ಒಳ್ಳೆ ಕತ್ತಿ ಆಗ್ತದ.
ಹಾಂ, happy happy anniversary, happy birthday.
ಅದು ತಿನ್ಸ್ಬೇಕಿತ್ತ ನಿನಗೆ.
ಇದು ಚೆನ್ನಾಗಾಯ್ತಾ? ಬೇರೆ ಚೆನ್ನಾಗಾಯ್ತಾ? ಸಕ್ಕತ್ತಾಗಿ ಕಾಣಿಸ್ತೈತೆ, ಸೂಪರಾಗಿ. ಓಕೆ,
ತಡಿ ಗಂಟೆ ಈಗ ಆಮೇಲೆ ಬೀಜ.
ಫೋನ್ ಫೋಟೋ ತೆಗ್ಸಿಡ್ರಿ, ನಾವು ತಿನ್ಸ್ರಿ.
ಹಾ, ಅದಕ್ಕೆ ಈಗ
ತಿನ್ಸೋದೇ ತೆಗಿಬೇಕಂತ ಏನೈತೆ?
ಹಾಂ ಆಯಿತು, Okay done.
ತಿನ್ನು.
ನಿಂಗೆ ತಿನ್ಸ್ಬೇಕಲ್ಲ.
ಕ್ಯಾಂಡಿಡ್. ಹಾಂ,
ಹ್ಮ್
ಹ್ಯಾಪಿ ಆ್ಯನಿವರ್ಸರಿ. ನಾಲ್ಕು ವರ್ಷ, ನಾಲ್ಕು ವರ್ಷ ಸತತ.
ನೋಡ್ಕೊಂಡ್ ತಿನ್ಸ್ಲಿಲ್ಲ ಫೋಟೋ. ಇನ್ನೊಂದ್ಸರಿ ತಗೋ, ಇನ್ನೊಂದ್ಸರಿ ತಗೋ.
ಹಾಂ, ಅಪ್ಪ ಕ್ರೇಜ್ ಇದ್ದಾರೆ ಫೋಟೋದಲ್ಲೆಲ್ಲ.
ಫುಲ್ ತೊಳಪ್ಪ.
ಹ್ಮ್ ತಿನ್ಸಂಗೆ
ಹಾಂ, I I
Ajay ರಗ ಒಂದೇ ಲೇಪ ಹಿಂಗಂದ್ಬಿಡ್ತಾರೆ, ಹಿಂಗಂತಾರೆ ಅಲ್ಲಿ ಕಾಣಲಿ ಅಂತ ನನ್ನ ಮಕ್ಕಳು.
ಕೊಳಪ್ಪ ನಿನ್ಗೆ
ಹೌದು, ಹಿಂಗಂದ್ರೆ ಹಿಂಗಂತಾರೆ. ಹಾ, ತಿನ್ಸಪ್ಪ, ಇಟ್ಲ ಬರ್ರಿ, ಜಾಗ ಬಿಡಿ,
ತಿನ್ಸಿ ತಿನ್ಸಿ ತಿನ್ನಪ್ಪ.
ಇಟ್ಲ ಬರ್ರಿ, ಜಾಗ ಬಿಡಿ ಅವರಿಗೆ.
ನಿಮ್ಮಪ್ಪನ ಆಸೆ ಹಾಕಿರ್ಲಿ.
ಇಲ್ಲ, ನೀನಂತೂ ತಿನ್ಸತ್ಲ ಹೋಗ್ಲಿ.
ಅಯ್ಯೋ ಅಯ್ಯೋ,
ಸರಿ,
ಅದು
ಅದು ಅದು ಫ್ರೇಮ್, ಇದು ಫ್ರೇಮ್ ಅಂದ್ರೆ ನೆಕ್ಸ್ಟ್ ಎಲ್ಲದಕ್ಕೆ ಇದೆ, ಆನಿವರ್ಸರಿಗೆ, ಬರ್ಡೇಗೆ ಎಲ್ಲ ಇದೆ ಫೋಟೋ.
ಹೋರ್
ಚೆನ್ನಾಗ್ ಬಂದೈತ ಫೋಟೋ.
ಹಾ ಸೂಪರ್.
ಹೋರಿ ಮೂರ್
ನಿಮ್ಮ
ಎರಡು ಕೈಲಿ ತಿನ್ಸ್ಬಿಡು ಹಿಂಗೆ.
ನಿಮ್ಮ ಅಮ್ಮಗೆ ತಿನ್ಸು ಫಸ್ಟ್.
ಹಾ ಇಬ್ರು ತಿನ್ಸಿ.
ಹ್ಞೂ, ಹಿಂಗೆಲ್ಲ
ಹ್ಯಾಪಿ ಬರ್ಡೇ.
ಫಸ್ಟ್ ಫೋಟೋ ತೆಗಿ ಸಾಕು, ಆಮೇಲೆ ತಿಂತೀನಿ.
ಹಾ
ನೋಡ್ಲಿಲ್ಲ, ಹೇಳಿಲ್ಲ. ಅದಾ
ಬಂತೇನಪ್ಪ?
ಹಾ ಸೂಪರ್.
ನೋಡ್ರಿ.
ಸ್ಮೈಲ್.
ಅಜ್ಜಯ್ಯನವನೇ ತಿಂದಿನಿ.
ಬಿಸ್ಕೆಟ್ ಹಿಡ್ಕೊಂಡಂಗೆ ಐತೆ.
ಹೊಟ್ಟೆ ಬರ್ತೈತೆ ನಂದು.
ಇಲ್ಲ ಇಲ್ಲ ಬರ್ತಿಲ್ಲ.
ಅಲ್ಲ, ನೀನ್ ಹೆಂಗಿಲ್ಲ ಅಂದ್ರೆ ಅದೇನು ಒಳಗೂ ಅಲ್ಲ ಇನ್ನೇನು.
ನಮ್ಮ ರಗಣನೇ ಚೆನ್ನಾಗಿ ಕಾಣಿಸ್ತಾ ಇರೋದು.
ಏ
ಹೀರ ಕಣಪ್ಪ,
ಅಯ್ಯ, ಅವಳು ನಮ್ಮ ಹೀರೋ.
ಕೀರ್ತಿನ ಹೀರನ ಮೂವರು.
ಹಾಂ ಏನು ಕಾಣಿಸ ಇರಿ. ಹಾಂ ಕಾಣಿಸುತ್ತೆ ಕಾಣಿಸುತ್ತೆ ಕಾಣಿಸುತ್ತೆ.
ಕಾಣಲ್ ಕಣ.
ಏ ನನ್ನ ತಮ್ಮ ಕಾಣಿಸ್ತಾನೆ.
ಏ ಅವನ್ನ ಡಮ್ಮಿ ಪೀಸ್ ಅಲ್ಲ, ಅಲ್ಲಿ ಬಿಡ.
ಏಯ್ this is too much ನಿಂದು. ಏ ಇಡೆ, ನನ್ನ ತಮ್ಮ ಏನು ಅಷ್ಟೇನು ಕರ್ಗಿಲ್ಲ ಅಲ್ಲಿ. ಓ ನಾವು ಕರಿಯ ಕಾಣ್ತಿಲ್ಲ.
ಅದೇ ನಮ್ಮ ಅಣ್ಣ ಕರಿ ಅನ್ನುವಾಗ ಏನು ಕಾಣೋದಿಲ್ಲ. ಅಬ್ಬಬ್ಬಬ್ಬ. ಆ್ಯಕ್ಚುಲಿ ನಾನು ಇಟ್ಕೊಂಡಿದ್ದು ಒಂದು ಏನೋ ಡಿಸೈನ್ಗೆ ಅಂತ ಇಟ್ಕೊಂಡೆ, ಬೆಳಕಲ್ಲಿ ಫೋಟೋ ತೆಗಿತಾರ. ಸೊ ನನ್ನ ಹುಡುಗ ಯಾವತ್ತು ಕಪ್ಪು ಕಸ್ತೂರಿನೇ.
ಅಯ್ಯ ತಿನ್ಸಕ್ಕಿಲ್ಲ ಸರ್.
ಸೊ ಅಣ್ಣನ ಫ್ರೆಂಡ್ ಬಂದಿದ್ದರು, ಹಾಗೇನೆ ಅವರು ಕೂಡ ಕೇಕ್ನೆಲ್ಲ ತಿನ್ನಿಸಿ ನೆಕ್ಸ್ಟು ಫ್ಯಾಮಿಲಿ ಫೋಟೋ. ಸೊ ಎಲ್ಲರೂ ಕೂಡ ಫುಲ್ ಫೋಸ್ ಕೊಟ್ಕೊಂಡು ಅಪ್ಪ ನೋಡಿ ಈಗ ಹೆಂಗೆ ವಿಕ್ಟ್ರಿ ಮಾಡ್ತಾರೆ. ಟಡಾನ್.
ಆಂಟಿ, ನೀವೇನಾದ್ರೂ ಒಂದು ಮಾಡಿ action.
So it's a time to give a gift. So ಇದೆಲ್ಲ ಸ್ಯಾಂಪಲ್ ಗಿಫ್ಟ್ಗಳು. ನಾನು ಬೊಕ್ಕೆ ಮಾಡಿದ್ನಲ್ಲ, ಅದನ್ನು ಪ್ರೀವಿಯಸ್ ಡೇ ನಾನು ಅವನಿಗೆ ಒಂದೊಂದೇ ಕೊಡ್ತಾಯಿದ್ದೆ. Because ನಾನು ಅವನಿಗೆ ತಿಳಿಸ್ಬೇಕಿತ್ತು ನಾನೇನು ಅಂತ ಗಿಫ್ಟ್ ಏನು ಕೊಡ್ತಾ ಇಲ್ಲ ಅಂತೇಳಿ. ಸೊ ಅದಕ್ಕೆ ಅವನಿಗೆ ಗೊತ್ತಾಗಬಾರ್ದು ಅಂತೇಳಿ ನಾನು ಕೊಟ್ಟಿಲ್ಲ ಏನನ್ನು ಕೂಡ. ಅಂದರೆ ನಾನೇನೆಲ್ಲ ಮನೇಲಿ ಎತ್ತಿಟ್ಟಿದ್ದೀನಿ ಆ ಒಂದು ಗಿಫ್ಟನ್ನ ಕೊಟ್ಟಿಲ್ಲ. ಇದೊಂದು ಒಂದೋ ಎರಡು ಕೊಟ್ಟೆ. Because ಅವನು ಇಷ್ಟು ದಿನದಿಂದ ಅಂದ್ಕೊಳ್ತಿದ್ದೀನಿ ಏನೋ ಮಾಡ್ತಾಯಿದ್ದಾಳೆ ಏನೋ ಮಾಡ್ತಾಯಿದ್ದಾಳೆ, ಯಾವಾಗಲೂ ಬ್ಯುಸಿ ಇರ್ತಾಳೆ ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ಅವನಿಗೆ ಡೌಟ್ ಬರಬಾರ್ದು ಅಂತ ಕೆಲವೊಂದು ಗಿಫ್ಟನ್ನ ಮಾತ್ರ ಕೊಟ್ಟಿದ್ದೀನಿ. ಸೊ ಇದು ಎಲ್ಲ ಝೂಡಿಯೋದಿಂದ ತಂದಂತಹ ಡ್ರೆಸ್ಸು. ಮತ್ತು ಸೊ ಅವನಿಗಂತೂ ಈ ಸರ್ತಿ ಎರಡೆರಡು ಜೀನ್ಸ್ ಪ್ಯಾಂಟು, ಎರಡೆರಡು ಶರ್ಟು, ಎರಡೆರಡು ಟೀ ಶರ್ಟು ಮತ್ತು ಚಪ್ಪಲ್ಲು, ಶೂ ಎಲ್ಲ ಫುಲ್ ಪ್ಯಾಕೇಜೇ ಸಿಕ್ಬಿಟ್ಟಿದೆ. ಈ ಸಲ ಬರ್ಡೇ ಅಂತ ಅವ್ನು ನೆನೆಸ್ಕೊಳ್ಬೇಕು. ಸೊ ನಮ್ಮಣ್ಣ ನೋಡಿ.
ಅಣ್ಣ ಹಾಕಲ್ಲ ಅಂತ.
ಇನ್ ಸೆಕ್ಷನ್ ಸೂಪರ್.
ಕರಿಯ ನಮ್ಮ ಅಪ್ಪನ ವಜ್ರಮಣಿ ಅಂತಾನೆ. ಉಹು
ಅಲ್ಲೂ ಜೋಡಿಸಿದ್ದಾರೆ ಚೆನ್ನಾಗಿ, ಮತ್ತೆ ತುಂಬಾ ಹುಡುಕ್ಬೇಕು, ಒಳ್ಳೆ ಸಿಗುತ್ತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಇಲ್ಲಿವರೆಗೂ ಆಗಿದ್ದು thirty first midnight twelve ಓ ಕ್ಲಾಕ್ಗೆ ಬರ್ಡೇ ಸೆಲೆಬ್ರೇಷನ್. ಸೊ ಈ ವ್ಲಾಗ್ ಕಂಟಿನ್ಯೂ ಆಗೋದು ನೆಕ್ಸ್ಟ್ ಡೇ ಒಂದನೇ ತಾರೀಕು ಸೆಪ್ಟೆಂಬರ್. ಸೊ ನನ್ನ ಅಕ್ಕ ಭಾವ ಕೂಡ ಬಂದಿದ್ರು ಲೇಪು ಬರ್ಡೇಗೋಸ್ಕರ. ಇಲ್ಲಿಂದ ನನ್ನ ಒಂದು ಸರ್ಪ್ರೈಸ್ ಗಿಫ್ಟ್ನ ಕೊಡುವ ಒಂದು ಟೈಮ್ ಇದು. ಸೊ ನೋಡೋಣ ರಿಯಾಕ್ಷನ್ ಹೇಗಿರುತ್ತೆ.
Happy birthday to you, happy birthday to you, happy birthday to you Lepu, happy birthday to you.
ಇನ್ನೊಂದು ಗಿಫ್ಟು.
ಎಷ್ಟಾಯ್ತು?
ಹಾ, ಅಲ್ಲ, ಎಂಟಾಯ್ತು.
ಎಂಟಾಯ್ತಾ?
ಏ ಚಪ್ಪಲ್ ಹೊಡೆದ್ಬಿಡು ಬಂದು ನೀನು.
ಹೋಗಿ ಬಾವಾ, ನಾವು ತಿಂದಿದೀವಿ ನೆನ್ನೆನೆ, ಹೋಗಿ.
ಸರಿ ಕಿಲಿ.
ಕಟ್ ಆಗೋಗದ
ಮತ್ತೆ ಕೈ ಹಾಕ್ಬಿಟ್ಟು ಕಿತ್ಕೊಂಡ್ಬಿಡ್ತೀನಿ. ಅಯ್ಯೋ, ನನ್ನ ಒಬ್ಬ ಹೋಗೈತಪ್ಪ.
Happy birthday to you.
ಎಷ್ಟು ಬುಜ್ಜಿ?
ಇಲ್ಲ, ಪಾಪ ರೆಡಿ ಮಾಡಿದ್ದಾಳೆ. ಮಾಮ ನೋಡಿ, ಮತ್ತೆ ನಿಮ್ಗೆ ಬೇಕಾದ್ರೆ ಇಸ್ಕೊಳ್ಳಿ.
Happy birthday.
ಇಲ್ಲಿ ಮನುಷ್ಯ ಚೆನ್ನಾಗಿದ್ಯಾ?
ಕೇಕ್
ಹಿಡ್ಕೊ.
ವಂಶಿಕಂಗ್ ತಿನ್ಸು, ವಂಶಿಕಂಗ್ ತಿನ್ಸು. ಇಟ್ಕೋ, ಇದನ್ನ ಇಟ್ಕೋ ಫಸ್ಟ್.
ಹಂಗೆ ಈ ಕಡೆ.
ವಾವ್, ಇದು ಚೆನ್ನಾಗಿದೆ.
ಲೇಪಮ್ಮ.
ಮಗನ್ ಕೈ ಎಷ್ಟು ನೋಯ್ತಾಯ್ತು.
ವಂಶಿಕಂಗ್ ತಿನ್ಸು.
ಮನ್ಸಲ್ಲಿ ಲೇಪಮ್ಮ.
ಕೊಡ್ರ, ಕೊಡ್ರ, ಈ ಕಡೆ
ನಿಂಗೆ
ಈಸ್ಕೊ ಮಗ್ಳೆ.
ಹ್ಮ್, ಕೊಡೋದು ಇಡೋಣ, ಸೈಡ್ ಇಡೋಣ.
ಹ್ಮ್, ವಂಶಿಕಂಗ್ ತಿನ್ಸು ಕೇಕ್.
ವಂಶಿಕಂಗೆ ಹೋಗ್ ಮಗ, ಮುಂದೆ ಕೇಕ್ ತಿನ್ಸ್ಕೊಡು ಸಕ್ಕತ್ತಾಗಿ.
ಹಾ, ನನ್ಗೆ ನಮಸ್ಕಾರ ಎಲ್ಲಾರ್ಗು.
ಹ್ಯಾಪಿ ಬರ್ಡೇ ಲೇಪು.
ಲೇಪು.
ಏನ್ ಬುಜ್ಜಿಮಾ?
ನೀ ತಿನ್ಸ್ಕೊ. ಇಲ್ಲ, ಇಟ್ಕೋ.
ಬಿಡಮ್ಮ, ಇದೆಲ್ಲ ತಿನ್ಬೇಡ, ಜಾತ್ರೆ.
ಅಲ್ಲೇ ಇಟ್ಕೋ. ಅಪ್ಪು ಅಪ್ಪು ತಿನ್ಸ್ಕೊ.
ತಿನ್ಸಾಯ್ತು.
ಅಪ್ಪಗೆ ತಿನ್ಸಿ ನಾನು.
ಅವಳು ತಿನ್ಬೇಕಿತ್ತು ಅಂತ ಅದಕ್ಕೆ.
ಏ, ಮತ್ತೆ ಗಿಫ್ಟ್ ಐತೆ ನಮ್ ಕಂಡಿಲ್ಲ.
ಅದಕ್ಕೋದ. Happy birthday.
ವಾ. ಎಷ್ಟು?
ಇಸ್ಕೋ.
ಲೇಪು ಲಾಟ್ರಿ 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 ಲೇಪು.
ಆಯ್ತಾ?
ಹ್ಮ್.
ಆಯ್ತಾ?
Happy birthday.
ಹ್ಮ್, ಚಾಲಿ ಕಡೆಯಿಂದ ಹ್ಯಾಪಿ ಬರ್ಡೇ.
ಹ್ಯಾಪಿ ಬರ್ಡೇ ನನ್ನ ಕಡೆಯಿಂದ.
ವಾ, ಹಾ, ನೋಡ್ದೆ ನೋಡ್ದೆ.
ನಾನು
ಯಪ್ಪ.
ನಾನು ಇವಾಗ ಆಯಿಲ್ ಕೊಡೋಣ ಅಂತ ಇದ್ದೆ ಲಿಕ್ವಿಡ್.
Happy birthday, thank you.
ನಾನು ಒಂದೊಂದು ಕೊಟ್ಬಿಟ್ಟು Happy birthday.
ಎಲ್ಲ ಬಂದು ಓಪನ್ ಮಾಡು.
ಹ್ಮ್, Vanshika ನೀನ್ ನೆಕ್ಸ್ಟ್.
Thank you,
ಎರಡು ಕೈ
ಓ, ಇಷ್ಟ
ಕಡಿಮೆ
thank
ಮಾಡಿದಮ್ಮ,
ಹೋಗು.
you,
ಕಷ್ಟ ಬಿದ್ದದಲ್ಲಿ ಲೇಪು.
ಬಿಡು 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 ಬಿಡು,
ಹ್ಮ್
ನಿದ್ದೆ ಮಾಡಿಲ್ಲ ಮೂರು ದಿನದಿಂದ ನಾನು.
ಹಿಡ್ಕೋತೀನಿ ನಾನು.
ಹ್ಮ್
ಸನತ್ ನಿನ್ಗೆ ಸನತ್ಗೆ.
ಸನತ್ ಕೊಡು ಕೊಡು ಸನತ್ಗೆ.
ಹ. ಓ ಭರ್ಜರಿ ಸನತ್ ಕೊಡ್ತಾ ಇರೋದು.
ಅಂಶಿಕ ನೀ ಕೊಟ್ಟು ಹಾಕ್ತೀನಿ.
ಏನ್ ಹೇಳೋದು? ಎಕ್ಸ್ಪೆನ್ಸಿವ್ ಅಂದ್ರೆ ಎಕ್ಸ್ಪೆನ್ಸಿವ್.
ಸರಿ.
ಹಿಂಗಿಲ್ಲಪ್ಪ, ಮತ್ತೆ ನೋಡಂತೆ ಒಂದ್ಸಲ.
thank you,
ಹ್ಮ್ ತಗೋ, ಇದು ಕೊಡು.
Happy birthday,
thank you Vijaya,
happy birthday,
full ಚಾವಿ ಕೈಲೇ to you.
ಏ, happy birthday to you, happy birthday.
thank
ಹ್ಮ್
ಕೈ ನೋವಲ್ಲಿ ಬಿಡ್ತೈತೆ.
you.
ಅಷ್ಟೇನಾ?
ಅಷ್ಟೇ. ಓ ಇನ್ನೊಂದು ಲಾಸ್ಟ್.
ಹಾಂ, ಲಾಸ್ಟ್.
I
ಲಾಸ್ಟಲ್ಲಿ ಇನ್ನೊಂದಿರಂಗೈತೆ
Last but not the least,
happy birthday.
ನೋಡು,
ಹ್ಮ್
ಅಷ್ಟೇ ಅನ್ಸುತ್ತೆ, ಮುಗೀತು ಖಾಲಿ.
ಹ್ಮ್ ಬನ್ನಿ ಎಲ್ರು.
ಬನ್ನಿ, ಹೋಗಿ ಹೋಗಿ ಹೋಗಿ.
ಬನ್ನಿ ಹೋಗಿ. ಹಾ
ಹ್ಮ್
thank you,
okay.
Happy birthday.
ಹೇಳಿ ಎಲ್ಲರೂ.
thank you, happy birthday, thank you so much.
ಸರಿ ಗಿಡ್ಕ, ಸರಿ ಗಿಡ್ಕ,
ಸರಿ, ಹಿಡ್ಕೊಮ್ಮ ಹಿಡ್ಕೊಮ್ಮ.
ಹ್ಮ್
Happy birthday
Hmm thank you.
Day to you to you.
ಹ್ಮ್
ತೆಗಿ ಹಂಗೆ.
ಏ ಅದೆಲ್ಲ ಬಂದು ತೆಗೀಲಿ, ತೊಂದರೆ
ಬೇಡವಾ?
ಒಂದು ಓಪನ್ ಮಾಡೋಗ್ಲಿ.
ಅದನ್ನೇ ಓಪನ್ ಮಾಡೋಗ್ಲಿ.
ಏ ಬೇಡ, ಎಲ್ಲ ಬಂದು ಒಂದೇ ಸರಿ ತೆಗಿ ಬಿಡ್ಬಿಡ್ರಿ, ಎಲ್ಲ ಒಂದ್ಸರಿ ತೆಗಿ.
ಬೇಡವಾ?
ಅವ್ನಿಗೇನೈತೆ
ಹಾ
ಅದೇ ಮೇನು.
ಅಂಥದ್ದೇನಿದೆ?
ಅದೇ ಮೇನ.
ತೆಗಿ ಹೋಗ್ಲಿ.
ಅವ್ನು ನೆಕ್ಸ್ಟ್ ವರ್ಷಕ್ಕೆ ಆ ರ್ಯಾಪರ್ಸ್ ಇಟ್ಕೊಂಡು ಅದ್ರಲ್ಲಿ ಪ್ಯಾಕ್ ಮಾಡಿ ಹಾಕ್ಬೇಕು.
ಅವರೆಲ್ಲ ರ್ಯಾಪರ್ನ ಕಸಕ್ಕೆ ಹಾಕೊಂಡು ನೀವು.
ಓ, ಗೊತ್ತಾಯ್ತು.
ಏನು
ಹಾಂ, ಏನು
ಏನು ಏನಿರು ಗೆಸ್ ಮಾಡೋದು ನೋಡಿ.
ಏನ್ ಏನ್ ಹೇಳು?
ಗೆಸ್ ಮಾಡು.
ಹೇಳಿ.
ಪ್ರ್ಯಾಂಕ್ ಮಾಡಕ್ ಮಾಡಿದ್ದು.
ಬಾಕ್ಸ್ ನೋಡಿ ಹಂಗೆ ಅನ್ಕೊಂಡು
ಹೋಗಲೇಪ, ಎಲ್ಲ ಏನಿಸೆ ಎಲ್ಲ ಕಿತ್ತಿ ಹಂಗ, ಎಲ್ಲ ಕಿತ್ತಿ ಹಂಗ ಮಾಡ್ಕೊಳ.
ಎಲ್ಲ ತಿರುಗಾಡ್ತಾ.
ಹುಡುಕ್ತಾ ಪಾಪ ಹೊರಗಡೆ ಐತೆ ಅಂತ.
ನಾನು ಹೇಳ್ದೆ ತಾನೇ ಒಂದು ಫ್ರ್ಯಾಂಕ್ ಇಟ್ಟಿದ್ದೀನಿ ಅಂತ.
ಗಂಟೆಗೆಲ್ಲ ಮಲ್ಕೊಂಡೋಳ ಅಕ್ಕ.
ಇದಲ್ಲಿ ಕಷ್ಟ ಬೀಳೋದ್ರಲ್ಲಿ ತೊಂದರೆ ಇಲ್ಲ, ಮೊಬೈಲ್ ನೋಡಕ್ಕಿಂತ.
ಹ್ಮ್
ಇದಲ್ಲಿ ಕಷ್ಟ ಬೀಳೋದ್ರಲ್ಲಿ ತೊಂದರೆ ಇಲ್ಲ, ಮೊಬೈಲ್ ನೋಡಕ್ಕಿಂತ.
ಹ್ಮ್
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏನು ಏನು ಏನೇ ಇಲ್ಲ ಹೇಳೆ.
ಹುಷಾರ್ ಕೈಗೆ.
ಅದು ಕಲರ್ ಮಾಡಿಟ್ಟಿದೆ ಅದಕ್ಕೆ.
ನಾನೇನು ಹೇಳವ.
ಸೈಡ್ ಬಾರೆ.
ಇದು ಬ್ರೇಸ್ಲೆಟ್.
ಸಖತ್ತಾಗಿದೆ, ತೋರಿಸಿ.
ಮಾಡಿಸಿದ್ದು.
ಮಾಡ್ಸಿದ್ದು.
ಎಲ್ಲಿ?
ಇಲ್ಲ, ಅಪೂರ್ವನ್ ಕೈಲಿ.
ಸೊ ಆಯ್ತಾ? ಹೋದೆ ಕ್ಲೀನಾಗಿ ಎಲ್ಲ ಏನೇನ್ ಬರ ಏನೇನ್ ಮಾಡಿದೀನಿ ಅಂತ.
ಲೇಪಾಕ್ಷ.
ಹಾ.
ಲವ್.
ಲವ್.
ಹಾ.
ಅಂಜಲಿ.
ಆಮೇಲೆ?
ಅಷ್ಟೇ.
ಇಲ್ಲ ಇಲ್ಲ, ಇನ್ನೂ ಇದೆ.
ಅಷ್ಟೇ
ಬುಜ್ಜಿಮ ಇರಲೇಬೇಕು. ಮತ್ತೆ
ಮುತ್ತು ಏ ರಿಯಲ್.
ಏ, ಅದೊಂದು
ಯಾರಿಗಾರು ಕೇಳ್ರಿ.
ಅನದರ್ ಪ್ರ್ಯಾಂಕ್ ಪ್ಲೀಸ್.
ಒಂದ್ ಚಾಕ್ಲೇಟ್ ಇಟ್ಕೊಳಂತಾರೆ.
ಅದಿಡು ಬ್ರೇಸ್ಲೆಟ್.
ಏನಂತೆ ಅನ್ಸುದು?
ಇರ್ಲಿ ಬಿಡು, ಹಂಗೆ ಇರ್ಲಿ, ಹಾಕೊಂಡ್ಲಿ ಬಿಡು.
ನೋಡು.
ಓಪನ್.
ಸರ್ಪ್ರೈಸ್ ಮೀನ್ ಸರ್ಪ್ರೈಸ್.
Hidden surprise. ಹಂಗೆ ಮಕ ಸ್ವಲ್ಪ ಹಂಗೆ ಮೇಲುತ್ತೆ. ಹ್ಞೂ.
ಎತ್ಕೊಂಡು ನಂಗೆ.
ಇರ್ತೀನಿ ಇರಿ, ಕಿತ್ತಾಕ್ಬಾರ್ದು ಅದು ಬೊಕ್ಕೆ. ಇನ್ನು ವಿಡಿಯೋ ಮಾಡ್ಬೇಕು.
ಹಿಡ್ಕೊಳಕ್
ತೆಗಿಯಕ್ಕೆ ಒಂದ್ ಗಂಟೆ ಮಾಡ್ತಾನೆ.
ವಾ, ನಾನು ಹೇಳಿದೆ ತಾನೇ ಆವಾಗಲೇ ಯಾರಿಗೆ ಅಂತ. ಸಖತ್ತಾಗೈತೆ.
Welcome, welcome, welcome.
ಹಾಕೊಂಬಿಡ ಸಾಕು.
ಓ, ಇದು
ಇಲ್ಲ, ಇವಾಗ ತಾನೇ ವಾಲೆ ಹಾಕಿದ್ನಲ್ಲ ಅವನು.
ಅಷ್ಟು ತೂತಿಲ್ಲ, ಒಂದ್ ಸಣ್ಣದಿದ್ದಿದ್ದು.
ದಪ್ಪ ಆಯ್ತು. ಉಲ್ಟಾ ಹಾಕಮ್ಮ ಒಂದ್ಸತಿ.
ತಿರ್ಪ ಕೊಡಿ, ತಿರ್ಪ ಕೊಡಿ, ಒಂದ್ ನಿಮಿಷ ಲೇಪು.
ನಾನು ಬ್ರೇಸ್ಲೆಟ್ ಮಾತ್ರ ಅನ್ಕೊಂಡೆ.
ಲೆಪ್ಪು, ಕಣ್ಣು ಮುಚ್ಕೊಳಪ್ಪ ಟೈಟಾಗಿ.
ಇಷ್ಟೇ ಅಂದೆ. ನಮ್ಮ ಮನೇಲಿ ಎಷ್ಟು ಕೇಳಿದೆ ಗೊತ್ತಾ?
ಆದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಪಾರ್ಟಿ ತಗೊಳ್ಬೇಕಲ್ಲ, ಅಕ್ಕ ಬಾವ ಎಲ್ಲ ಬಂದಿದ್ರು. ಸೊ ಚಂದು ಡಾಬಾಗೆ ಹೋದ್ವಿ. So this is our favourite dhaba. So ಇಲ್ಲಿಗೆ ಟ್ವೆಂಟಿ ಕಿಲೋಮೀಟ್ರು ಬೇರೆ ಮಳೆ ಬೇರೆ ಬರ್ತಾಯಿತ್ತು. ಕ್ಯಾಬಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಕ್ಯಾಬಿಗೆ ಹೋಗಿ ಬರೋದಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಸೊ ದೇವ್ರ ಮೇಲೆ ಭಾರ ಹಾಕಿದ್ದೆ, ಸ್ವಲ್ಪ ಮಳೆ ಬರ್ತಾಯಿತ್ತು, ಸೀದಾ ಹೋಗಿದ್ದೆ. ಸೊ ಸ್ವಲ್ಪ ದೂರ ಹೋದಾಗ ಮಳೆ ನಿಂತೋಗಿತ್ತು. ಸೊ ಅಲ್ಲೋಗಿ ಫುಲ್ಲು ಬ್ಯಾಟಿಂಗ್ ಮಾಡಿ ಮನೆಗೆ ಬರಬೇಕಾದಾಗ
Birthday boy.
ಕೊಡೋ ಹೊರಗಡೆ ಕರ್ಕೊಂಡು ಹೋಗ್ತೀನಿ.
Birthday boy. So ಲೇಪುಗೆ ಇಯರಿಂಗ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ವೀಡಿಯೋನ ಪಕ್ಕಕ್ಕಿಟ್ಟು ಇದೆಲ್ಲ ತಿಂದಮೇಲೆ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲರೂ ಚೆನ್ನಾಗಿ ಬ್ಯಾಟ್ ಮಾಡಿದ್ವಿ. ನೆಕ್ಸ್ಟು ಮನೆಗೆ ಬಂದ್ವಿ. ಬಂದಮೇಲೆ ಲೇಟ್ ಆಗಿತ್ತು, ಒಂದು ಲೆವೆನ್ ಓ ಕ್ಲಾಕ್. ಎಲ್ಲ ಮಲ್ಕೊಳ್ಳೋ ಪ್ರಿಪ್ರೇಷನಲ್ಲಿದ್ದರು. ಬಟ್ ಅವನಿಗೆ ಗಿಫ್ಟ್ ನೋಡು ಅಂತ ನಾನೇ ಹೇಳಿದೆ, ಅವನು ನಿದ್ದೆ ಮಾಡೋಣ ಅಂತ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಮೇಲೆ ಅದನ್ನು ನೋಡಬೇಕಲ್ವಾ ಅಂತ ಹೇಳ್ಬಿಟ್ಟು, ನೋಡು ಸುಸ್ತಾಗಿಲ್ಲ ಅಂದರೆ ಅಂತ ಹೇಳಿದೆ. ಸೊ ನನಗೆ ಒಂದೊಂದೇ ಪಾರ್ಸಲ್ನ ತೆಗ್ದು ತೆಗೆದು ನೋಡ್ತಾ ಇದ್ದಾನೆ. ಸೊ ಹ್ಯಾಂಡ್ ಕ್ರಾಫ್ಟ್ ಮಾಡಿದ್ನಲ್ಲ, ಸೊ ಅದನ್ನು ನೋಡ್ತಾ ಇದ್ದಾನೆ, ಖುಷಿ ಆಯಿತು ಅವನಿಗೆ.
ಸೊ ಎಲ್ಲ ಗಿಫ್ಟ್ನ ಓಪನ್ ಮಾಡ್ತಾ ಇದ್ದಾನೆ ಒಂದೊಂದಾಗಿ. ಸೊ ಅವನಿಗಂತೂ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಗಿಫ್ಟು ಓಪನ್ ಮಾಡ್ದೆ. ಇದು ಒಂದು ಬಾಡಿ ಲೋಷನ್ ಆಗಿತ್ತು. ಸೊ ಇದನ್ನು ಟೈಮ್ ಲ್ಯಾಪ್ಸಲ್ಲಿ ನಾನಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, because video ತುಂಬ ಲ್ಯಾಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಧಾನಕ್ಕೆ ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದಾನೆ.
ಏನು ಕೇಳ, ಯಾವ ಬೆಲ್ ನಿನ್ಗೆ ಯಾವುದು ಇಷ್ಟ ಆಗುತ್ತೆ ಅದು.
ಹ್ಮ್ ಇಲ್ಲ, ಎರಡು ಇಷ್ಟ.
ಹ್ಞೂ
ಗಾಡಿ ಕಟ್ಟಬೇಕು.
ಆಯ್ತಾ, ಆ ಗಾಡಿ ಒಂದು, ಈ ಗಾಡಿ.
ಇದನ್ನ ಆನ್ಲೈನ್ ಬುಕ್ ಮಾಡಿದಲ್ಲ ಇದ್ರನಾ?
ಇಲ್ಲ, ಇಲ್ಲಿ ತನ್ಸಿದೆ. ಆನ್ಲೈನಲ್ಲಿ ಮಾಡಿದ್ದು ಒಂದೈತೆ.
ಸಖತ್ತಾಗಿದೆ ಇದು. ಡಿಯೋ ಕಟ್ತೀನಿ, ಇದು ಆರ್ ಎಸ್ ಆರ್ ಎಸ್ ಕಟ್ತೀನಿ. ಇದು ಕೇಳ್ತಿರ್ತೀನಿ ಬೆಳಗ್ಗೆ ಎದ್ದ ತಕ್ಷಣ, ಬುಜ್ಜಿ ಬಾಚಣಿಗೆ ನೋಡಿ ಮನೇಲಿ ನಂಗೆ ಬಾಚ್ಕೊಂಡಂಗೆ ಮಾಡು ಅಂತ ಇರ್ತೀನಿ.
ಅವನೇನೆಲ್ಲ ಕೇಳ್ತಾ ಇರ್ತಾನೆ, ಅದನ್ನ ತಂದೆ.
ಅದಕ್ಕೆ ತಂದ ನಂಗೆ ಗೊತ್ತು.
ನೆನ್ಪಿಟ್ಕೊಂಡ್ ತಂದಾಳಲ್ಲ, ಖುಷಿ ಪಡುವ.
ಖುಷಿ ಕೇಳ್ತೀರಲ್ಲ.
ಎಲ್ಲಿ ಇವನು ಹೋದ್ನ?
ಅಲ್ಲೇ
ಸಾಕು, ಚೆನ್ನಾಗಿ. ಹೌದು, ಅವಳು ದೂಚೆ ಮಾಡಿ ಕೊಟ್ಬಿಡಮ್ಮ, ಹಾಸ್ಪಿಟ್ಲ್ ಮಾಡಿಸ್ತೀನಿ ನೋಡೋಣ.
ಇದು ಮನಸ್ಸಿಗೆ ಆಗೋತಿರೋ ಖುಷಿ.
ಹೌದು.
ಅಷ್ಟೇ ಗೋಲ್ಡ್ ಅಂತ ನಾನು ಗೆಸ್ ಮಾಡಿದ್ದು.
ಹ್ಮ್
ಇದು ರಿಮೂವ್ ಮಾಡ್ಬಿಟ್ಟು ಇದ್ರಲ್ಲಿ ಇಟ್ಟು ಒಂದು ಫೋಟೋ ಹೊಡಿಬೇಕು.
ಹೋಗೋದಾ?
ಹಾಕದ್ರೊಳಕ್ಕೆ.
ಕ್ಲೀನ್ ಮಾಡಿದೀನಿ.
ಅಲ್ಲ ಬೇಡ, ಏನಕ್ಕೆ ಆ ಥರ ಫೋಟೋ? ಕಿವಿಗೆ ಹಾಕೊಂಡಿದ್ದಲ್ಲ ಅದೇ ಸಾಕು.
ಇಲ್ಲ, ಚೆನ್ನಾಗಿ ಬರುತ್ತೆ ಫೋಟೋ.
ಹಾ.
ಈಗ ಬಿಚ್ಚೆಲ್ಲ ಮಾಡ್ಬೇಡ, ಹಾಕ್ಸ್ಬಿಟ್ಟು.
ಸರಿ.
ಏನಾಗುತ್ತೆ?
ಏ, ಬಿಚ್ಬೇಡ ಈಗ.
ಹಾಕೋದ್ಮೇಲೆ ಬಿಚ್ಚಂಗಿಲ್ಲ. ನನ್ಗೆ ಸಿಗ್ತಾ ಇಲ್ಲ, ಅದಿಲ್ಲ.
ಅದು ಬಿಡು, ತೊಂದರೆ ಇಲ್ಲ. ನೀನು ಒಂದಾನೊಂದು ಕಾಲದಲ್ಲಿ ನಂಗೆ ರೋಸ್ ಕೊಟ್ಟಿದ್ದಲ್ಲ, ಅದನ್ನ ಎತ್ತಿಟ್ಟು ಅದರಲ್ಲಿರೋದೆಲ್ಲ
Happy birthday
ಅದೇನು ಬರ್ದವ್ರೆ ಹಂಗೆ ಬರ್ದಿರೋದಾ?
ಅವಳೆ ಮಾಡಿರೋದು.
ಗೊತ್ತು, ಇದು ಅವತ್ತು ಮಾಡಿದ್ದು ನಾನು ನೋಡಿದೆ.
ನೋಡಿ ನೋಡು.
ಸಖತ್ತಾಗಿದೆ ಅಲ್ಲ?
ರಪ್ರಪ
ಕಡ.
Face mask.
Face wash.
No strips. ಅಪ್ಪಾ, ಹುಡುಕ್ ಎಷ್ಟು ಸ್- ಸಾವಿರ ಸತಿ ಕೇಳ್ತಾ ಇರ್ತಾನೆ, ಅದಕ್ಕೆ ನಾನು ಕೊಟ್ಟೆ.
ನಾಳೆ ನಾಳೆ.
ಏನ?
ನಾಳೆ ಪೂಜೆ.
ನೋ ಸ್ಟ್ರಿಪ್ಸ್.
ಹಾಕಕ್ಕೆ.
ಮೂಗ್ಗೆ.
ಅದು
June twenty eight.
Cut ಮಾಡಿ ಎಲ್ಲ.
ಅಪ್ಪನಿಗೆ ಖುಷಿ.
ಹಲೋ, ದೊಡ್ಡೋರು ಅದನ್ನ ಯೂಸ್ ಮಾಡೋದು ಕಿಸ್ಲೆಗಲ್ಲ, ಹಾಟ್ ವೀಲ್.
ಏ ಲೇ,
ಅವನಾ? ಹಾಟ್ ವೀಲ್.
ಇದು
ಸುಮ್ಮನೆ ಡಿಸೈನ್.
ಕಾರು.
Hot wheel.
ಕಾರ.
ಎರಡೈತೆ, ಒಂದ್ ಘಾಟು, ಒಂದ್ ಸೂಪರ್ ಆಗೈತೆ.
ನಾಲ್ಕು ಬರ್ಬೇಕಲ್ಲ ಅದರಲ್ಲಿ, ಎರಡ?
ಎರಡದೆ. ಇದು ಒಂದೇ ದಿನದಲ್ಲಿ ಡೆಲಿವರಿ ಆಗೈತೆ. ಒಂದು ತುಂಬಾ ಘಾಟು, ಇನ್ನೊಂದು ಸಖತ್ತಾಗಿದೆ. ಆ, ಇದು ಚೆನ್ನಾಗಿದೆ.
ಯಾವ್ದು ಸೇವನ?
ದೂರದಿಂದ ಹಾಕೋ, ಹೆಂಗ ಹಂಗೆ ಯಾರು ಹಾಕೋತಾರ.
ಬೇರೆದು ಯಾವ್ದು ಹೊಸದು ಅನ್ಸ ಕೊಡಲೇ.
ಒಂದು ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ತೋರ್ಸು ವಿಡಿಯೋಗೆ.
Ghost and night tower.
ನನ್ನ ಮಗ ಜೋಡಿಸ್ತಾನೆ.
ನಿನ್ನ ಮಗನ್ ಮುಚ್ಚೆ ವಾಸನೆ ಬರ್ತಾ ಇಲ್ಲ, ಮುಚ್ಚೆ ಬರ್ತಾ ಇಲ್ಲ.
ಒಂದು ಚೆನ್ನಾಗೈತೆ ನೋಡು.
ಹೌದಾ?
ನೀನು ನೋಡಿ. ಹಾಂ.
ಗೋಟ್ ಅಂತೆ, ಗೋಟ್.
ಒಂದೇ ಬೆಲ್ಟ್ ನೆಕ್ಸ್ಟ್ ಸತಿ ಅಂತ ತೋರಿಸ್ತೀಯ?
ನೈಟ್
ಅರ್ಮಾನಿ.
ನೆಕ್ಸ್ಟ್
ಚೆನ್ನಾಗಿ ಇದು ಚೆನ್ನಾಗಿತ್ತು ಮುಂಗಡೆ ಇರೋದು.
ಹಾಂ.
ಓಲ್ ಹಾಕಿಸ್ದ್ಯಾ?
ಮುಂದ್ಗಡೆ ಇಲ್ಲ.
ಓಲೆ ಹಾಕ್ಸ್ಲಿಲ್ಲ ಅವತ್ತು.
ಹ್ಞೂ, ಬಿಡ, ನಾವೆಲ್ಲರೂ ಹಾಕ್ಸ್ತಾನೆ.
ತಗೊಂಡ ನೀನು?
ಹ್ಞೂ
ಯಾವತ್ತು ತಗೊಂಡಿದ್ದಲ್ಲ? ನಂಗೆ ಹೇಳಿಲ್ಲ.
ಹ್ಞೂ, ನಿಂಗೆ ಹೇಳ್ತಾರೆ,
ತಗೊಳ್ಳಿಲ್ಲ, ಅಲ್ಲಿ ರೋಡಲ್ಲಿ ಹೋಗ್ತಾ ಇದ್ದಾಗ.
ಏನ್ ಕೊಟ್ಟಿದ್ ಮಾಡಂಗೆ ಸರ್ಪ್ರೈಸ್ ಅದು?
ನಿಂಗೆ ಕಾಲ್ ಮಾಡ್ಬಿಟ್ಟು.
ಉಲ್ಟಾ ಆಯ್ತಾ ಇದು?
ಏ ತಿಗ್ಲು, ಸುಮ್ನೆ ಕುತ್ಕ, ಡಾಕ್ಟರ್ ಏನಕ್ಕೋ.
ಆಯ್, ಸುಮ್ಮನೆ ಐತೀಗ.
ಏನಾಯ್ತು?
ಟೀ ಶರ್ಟ್
ಹಾಂ.
ಸಾಕಾಗೈತೆ.
ತೆಗಿ.
ಅಲ್ಲಿದಾ?
ಎಲ್ಲ ಇದೋ ಅದೋ ತೆಗಿ.
ಹಾಂ, ಅದೇ.
ಸೊ ವಿಡಿಯೋ ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಇಷ್ಟೆಲ್ಲ ನಾನು ಗಿಫ್ಟ್ ಅವನಿಗೆ ಕೊಟ್ಟಿದ್ದೆ. ಸೊ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿಗೆ ಯಾವ ರೀತಿ ನೀವು ಸರ್ಪ್ರೈಸ್ ಕೊಟ್ರಿ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ bye, thank you for watching.